ದೊಡ್ಡವ್ರು ಹೇಳ್ತಾರೆ ಹಿಂಗ ಆಡೋ ಹಿಂಗ ಮಾಡು ಅಂತ ಹೇಳ್ತಾರೆ ನಾವು ಮಂದಿ ದೊಡ್ಡವ್ರ ಮಾತು ಕೇಳುದಿಲ್ಲ ನಾವು ಹೇಗೆ ಹೇಳ್ತಿರ್ತಾವೆ ಹೇಳುವುದು ಹಂಗೆ ಹೇಳ್ತಿರ್ತಾರ ಹಂಗೆ ಅನ್ಬೇಡ್ರಿ ಯಾವಾಗ್ಲೂ ದೊಡ್ಡವ್ರು ಹೇಳಿದಕ್ಕೆ ಒಂದು ಅದ ಅರ್ಥ ಆಗ್ಲಿಲ್ಲ ಅಂದ್ರೆ ಜೀವನ ಹಾದಿ ತಪ್ಪದ ನೀವು ಕಟ್ಟಿರ್ಬೇಕಾದ್ರೆ ಹೆಂಗ್ ಮಾಡ್ಬೇಕು ಒಂದು ಆನೆಸ್ಟಿ ಅಂತ ಒಂದು ವ್ಯಾಲ್ಯೂ ಅದಪ್ಪ ತಾಳ್ಮೆ ಒಂದು ವ್ಯಾಲ್ಯೂ ಅಂತ ಹೇಳಿದೆ ಇನ್ನೊಂದು ಆನೆಸ್ಟಿ ಪ್ರಾಮಾಣಿಕತೆ ಮೋಸ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಕೆಲವೊಸಲ್ ಅನಿಸ್ತದೆ ಶಾರ್ಟ್ ಕಟ್ ಕೆಲವಂತಾರೆ ಈಗ ಇಲ್ರಿ ಸರ ಬಿಸ್ನೆಸ್ ನ ಮೋಸ ಮಾಡಿದ್ರೆ ಲಾಭ ಹಂಗೆ ಹಂಗಿಲ್ಲ ಅದೀಗ ತಪ್ಪು ತಿಳ್ಕೊಬೇಡ್ರಿ ನೀವು ಆನೆಸ್ಟ್ ವಿಲ್ ಪೇಟ್ ದಿ ಎಂಡ್ ಡಿಸ್ ಆನೆಸ್ಟ್ ಪೀಪಲ್ ವಿಲ್ ಫೈಂಡ್ ದರ್ ವೇ ಔಟ್ ಎಲ್ಸ್ ವೇರ್ ನೀವು ಸರ್ ಸಿ ರಾಮನ್ ಹೆಸರು ಕೇಳಿರಿಲ್ಲ ಕೇಳಿರ್ಬೇಕು ಖಂಡಿತ ಕೇಳಿರ್ಬೇಕು ಸರ್ ಸಿ ರಾಮನ ಎರಡು ವರ್ಷ ಎರಡು ಸಲ ನೋಡುವ ಭಾಗ್ಯ ಇತ್ತು ನಾವು ಜೆ ಎಸ್ ಎಸ್ ಕಾಲೇಜ್ ಫೈನಲ್ ಬಿ ಎಸ್ ಸಿ ಇದ್ರವ್ರು ನಮ್ಮ ವಿಜಿ ಕುಲಕರ್ಣಿ ಸರ್ ಪ್ರಿನ್ಸಿಪಾಲ್ ಅವಾಗ ಬಂದ್ ಏನ್ ಹೇಳಿದ್ರು ಗೊತ್ತೇ ಹ್ಯಾವ್ ಎ ಸ್ಯಾಡ್ ನ್ಯೂಸ್ ಟು ಗೀವ್ ಫೈನಲ್ ಬಿ ಎಸ್ ಸಿ ಹುಡುಗರು ನಾವು ಒಂದು ಕೆಟ್ಟ ಸುದ್ದಿ ಹೇಳಬೇಕಪ್ಪ ನಾವು ರಾಮನ್ ತೀರ್ಕೊಂಡ್ರಂತೀವತ್ತ ಸರ್ಕಾರದವ್ರು ರಜಾ ಡಿಕ್ಲೇರ್ ಮಾಡ್ಯಾರ ಬಟ್ ಐ ಹ್ಯಾವ್ ಡಿಸೈಡೆಡ್ ಟು ಟೇಕ್ ಒನ್ ಕ್ಲಾಸ್ ಎಕ್ಸ್ಟ್ರಾ ಟುಡೇ ರಾಮನ್ ಹೆಸರಲ್ಲೇ ರಜಾ ತಗೋಬಾರದು ಅಂತ ಹೇಳಿ ಒಂದು ಕ್ಲಾಸ್ ಎಕ್ಸ್ಟ್ರಾ ಮಾಡಿದ್ರು ಕುಲ್ಕರ್ಣಿ ಸರ್ ನೆನಪದ ಅವತ್ತು ಇದು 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 ನಾವ್ ಯಾರ್ಯಾರು ಹೆಸರಲ್ಲೇ ರಜಾ ತಗೋತೀವಿ ರಾಮನ್ ತೀರ್ಕೊಂಡಾಗ ಬಹುಶಃ ನನಗನ್ಸ ಮಟ್ಟಿ ಕರ್ನಾಟಕದಾಗ ಅದು ಒಂದೇ ಸಂಸ್ಥೆ ಹೆಚ್ಚಿಗೆ ಕೆಲಸ ಮಾಡಿದ್ರು ಆ ರಾಮನ್ ರಿಟೈರ್ ಆಗಿ ಬೆಂಗಳೂರಾಗ ಬೇಕರಿ ಸರ್ಕಲ್ ಹತ್ರ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅನ್ನು ಶುರು ಮಾಡ್ತಿದ್ರು ಶುರು ಮಾಡಿದಾಗ ಸೈಂಟಿಸ್ಟ್ ಬೇಕಲ್ಲ ಜೋಡಿ ಕೆಲಸ ಮಾಡಲಿಕ್ಕೆ ಪೇಪರ್ ಅಡ್ವರ್ಟೈಸ್ಮೆಂಟ್ ನಡೆದ್ರು ಯಾರಾದ್ರೂ ಹುಡುಗರು ಹುಡುಗಿಯರು ಸೈಂಟಿಸ್ಟ್ ಕೆಲಸ ಮಾಡ್ತಿದ್ರು ಬರ್ರಿ ಯಾಕೆ ಬಿಡ್ತಾರ್ರಿ ಮಂದಿ ರಾಮನ್ ಜೋಡಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇತ್ತು ಅಂದ್ರೆ ಸಾವಿರಾರು ಮಂದಿ ಅಪ್ಲೈ ಹಾಕಿದ್ರು ಸಿಲೆಕ್ಷನ್ ಮಾಡಿದ್ರು ಫಸ್ಟ್ ರೌಂಡ್ ಸಿಲೆಕ್ಷನ್ ಎಲ್ಲ ಮಾಡಿ ಕಡಿಕೆ ಐದು ಮಂದಿ ನಾರ್ಸಿದ್ರು ಮೂರ್ ಪೋಸ್ಟ್ ಇದ್ದು ಐದು ಮಂದಿ ನಾರ್ಸಿದ್ರು ಅದನ್ನ ರಾಮನ್ ಇಂಟರ್ವ್ಯೂ ಮಾಡ್ಬೇಕು ಫೈನಲ್ ಇಂಟರ್ವ್ಯೂ ಐದು ಹುಡುಗರಿಗೆ ಭಾರಿ ಖುಷಿ ಆಗ್ತದೆ ನಮ್ಮ ನೌಕರಿ ಸೆದ್ದಿದ್ರು ಅಡ್ಡಿ ಇಲ್ರಿ ರಾಮನ್ ಜೋಡಿ ಮಾತಾಡ್ಲಿಕ್ಕೆ ಅವಕಾಶ ಅದಲ್ಲ ಒನ್ ಟು ಒನ್ ಇಂಟರ್ವ್ಯೂ ರಾಮನ್ ಇಂಟರ್ವ್ಯೂ ಮಾಡಿದ್ರು ಮೂರು ಜನ ಸೆಲೆಕ್ಟ್ ಮಾಡಿದ್ರು ಇನ್ನಿಬ್ರು ಆಗ್ಲಿಲ್ಲ ಆಫೀಸ್ಗೆದ್ ಅವ್ರು ಟಿ ಎ ಡಿ ಕೊಟ್ ಕಳಿಸ್ರಪ್ಪ ಅವ್ರ ಪ್ರವಾಸ ಭತ್ತೆ ಕೊಡ್ಬೇಕಲ್ಲ ಕೊಟ್ ಕಳಿಸ್ರಿ ಅಂತ ಹೇಳಿದ್ರು ಸಂಜೆ ಮುಂದೆ ರಾಮನ್ ತಮ್ಮ ಮನಿಗ್ ಹೊಂಟಾರ ಅವ್ರ ಸ್ಟೈಲ್ ನಿಮ್ಗೆ ಗೊತ್ತಿರ್ಬೇಕು ಪೇಟಾ ಕ್ಲೋಸ್ ಕಾಲರ್ ಕೋಟು ಹಿಂದ್ ಕೈ ಕಟ್ಕೊಂಡು ನಿಧಾನಕ್ ಹೊಂಟಾರೆ ಆಫೀಸ್ ಮುಂದೆ ನೋಡಿದಾಗ ಕಣ್ಣು ಒಬ್ಬ ಮನುಷ್ಯ ಅಂತಂಗ್ ಕಾಣಿಸ್ತು ರಸ್ತೆ ಮಗಲ್ ನಿಂತ ಹುಡುಗ ಹಿಂಗೆ ನೋಡಿದ್ರು ಓ ಈ ಹುಡುಗ ಮುಂಜಾನೆ ಇಂಟರ್ವ್ಯೂ ಬಂದಿದ್ದ ಅವ್ನ ಸೆಲೆಕ್ಷನ್ ಆಗಿಲ್ಲ ಬಹುತೇಕ ಕೇಳಿಕ್ ಬಂದಾನವ ಹ್ಯಾಂಗರ್ ಮಾಡಿ ಕೊಡ್ರಿ ಸರ್ ಅಂತ ಕೇಳಿಕ್ ಬಂದ ಕಾಣಿಸ್ತದೆ ಅಂದ್ರು ಆ ಹುಡುಗ ಮುಂದ್ ಬಂದ ಏನಪ್ಪಾ ವಾಟ್ ಈಸ್ ವಾಟ್ ಈಸ್ ದ ಪ್ರಾಬ್ಲಮ್ ಅಂತ ಕೇಳಿದ್ರು ನೋ ಪ್ರಾಬ್ಲಮ್ ಸರ್ ನನಗೊಂದು ತೊಂದರೆ ಆಗಿದೆ ಸರ್ ಏನು ಸರ್ ನಂದು ಇಂಟರ್ವ್ಯೂ ಮುಗಿದ್ಮೇಲೆ ಅವರು ದುಡ್ಡು ಕೊಡ್ತೀವಿ ನಿಮ್ ಟ್ರಾವೆಲ್ ಖರ್ಚು ಅಂತ ಹೇಳಿದ್ರು ಸರ್ ನಮ್ಗೆ ಏಳು ರೂಪಾಯಿ ಜಾಸ್ತಿ ಕೊಟ್ಟಾರ ಸರ್ ಅವರು ನಾನು ಆಕ್ಚುಯಲ್ ಖರ್ಚೆ ಎಷ್ಟು ಏಳು ರೂಪಾಯಿ ಜಾಸ್ತಿ ಕೊಟ್ಟಾರ ನಾನು ಜಾಸ್ತಿ ಕೊಡಬೇಡ್ರಿ ತಗೋರಿ ಅಂತ ವಾಪಸ್ ಕೊಟ್ಟೆ ಇಲ್ಲಪ್ಪ ಅಕೌಂಟ್ ಕ್ಲೋಸ್ ಮಾಡಿ ಹೋಗಿ ನೀನು ಎಂಜಾಯ್ ಆಗಿನ ಕಾಲದ ಏಳು ರೂಪಾಯಿ ದೊಡ್ಡ ಅಮೌಂಟ್ ಈಗಿನ ಕಾಲದ ಏಳ್ನೂರು ರೂಪಾಯಿ ಆಗ್ಬೋದೇನು ಏಳು ಸಾವಿರ ಆಗ್ಬೋದು ಗೊತ್ತಿಲ್ಲ ತಗೊಂಡು ಅಂತಂದ್ರು ನನ್ ಯಾಕೋ ಮನಸ್ಸು ಬರುವ ಸರ್ ನನ್ನ ನಲ್ಲದು ಏಳು ರೂಪಾಯಿ ಐ ವಾಂಟ್ ಟು ಗಿವ್ ಇಟ್ ಬ್ಯಾಕ್ ಯು ವಾಂಟ್ ಗಿವ್ ದ ಮನಿ ಬ್ಯಾಕ್ ಗಿವ್ ಮಿ ಹ್ಯಾಂಡ್ ಟುಕ್ ದ ಸೆವೆನ್ ರುಪೀಸ್ ಕುಟ್ ಇನ್ ಪೂರ್ ಪಾಕೆಟ್ ಅಂಡ್ ವೆಂಟ್ ಫರ್ದರ್ ಮುಂದ್ ಹೋಗಂತ ತ್ಯಾಜ್ಯೋದ್ ತಿರುಗ ಹೇಳಿದ್ರಂತ ಕಮೆಂಟ್ ಸಿಮ್ ಇಟ್ ಟು ಮಾರೋ ಮಾರ್ನಿಂಗ್ ಎಟ್ ಟೆನ್ ತರ್ಟಿ ಒಂದ ಇಂಟರ್ವ್ಯೂ ಮುಗಿದಾಗ ಮತ್ತೆ ಹೋಗಬೇಕು ಮತ್ತೆ ಚಾನ್ಸ್ ಸಿಗ್ತಲ್ಲ ಫಿಸಿಕ್ಸ್ ಟೆಸ್ಟ್ ಬಟ್ ಪಾಸ್ಟ್ ಇನ್ ದಿ ಆನೆಸ್ಟಿ ಕ್ರಿಯೇಟೆಡ್ ಒನ್ ಮೋರ್ ಪೋಸ್ಟ್ ಜಾಯಿನ್ ಅಂದ್ರು ಹುಡುಗ ಜಾಯಿನ್ ಆದ ಎ ಆದ್ರೇಟ್ ಫಿಸ್ಟ್ ವೆನ್ ಟು ಯು ಎಸ್ ಎಫ್ ಆರ್ ಎಸ್ ಎ ನೋಬೆಲ್ ವಾರೇಟ್ ಡಾಕ್ಟರ್ ಎಸ್ ಚಂದ್ರಶೇಖರ್ ಎಸ್ ಚಂದ್ರಶೇಖರ್ ಒಂದು ಆರ್ಟಿಕಲ್ ಬರೀತಾರೆ ಸೆವೆನ್ ರುಪೀಸ್ ದ ಚೇಂಜ್ ಇನ್ ದ ಕೋರ್ಸ್ ಆಫ್ ಮೈ ಲೈಫ್ ಅಂತ ಅಲ್ಲ ಏಳು ರೂಪಾಯಿ ಕಿಸದ ಹಾಕೊಂಡು ಸಿನಿಮಾ ನೋಡಿದ್ರೆ ಚಂದ್ರಶೇಖರ್ ಹೆಸರೇ ಗೊತ್ತಿದ್ದಿಲ್ಲ ಯಾರಿಗೂ ಸೆವೆನ್ ರುಪೀಸ್ ಚೇಂಜ್ ಇರ್ ದ ಪರ್ಪಸ್ ದಿಸ್ ಯು ಶುಡ್ ನಾಟ್ ಫಾರ್ಗೆಟ್ ಯು ಲೈಫ್ ನೆವರ್ ಚೂಸ್ ಡಿಸ್ ಆನೆಸ್ಟಿ ಮೆಥೇಸ್ ಟು ಡೂ ಎನಿಥಿಂಗ್ ಎಲ್ಸ್ ಮಗಲ್ನವ್ರು ಕಾಪಿ ಮಾಡೋ ಅಂತ ಕೊಟ್ಟರು ನನಗಂತ ಹೋಗ್ಬೇಕು ನಾನು ಯಾಕೆ ನನ್ನ ಪೇಪರ್ ನನಗೆ ಆಗ್ಬೇಕು ಅದ್ ಕಡೆ ಆನೆಸ್ಟಿ ಓನ್ಲಿ ವೇ ದರ್ ಕ್ಯಾನ್ ಸೇವರ್